ಕುಮಟಾ ತಾಲೂಕಿನ ಕಾಗಲ್ ಗ್ರಾಮದ ಪ್ರಗತಿಪರ ಯುವ ರೈತ ಕಡ್ಲೆಮನೆ ನಾಗರಾಜ್ ಮೋಹನ್ ನಾಯ್ಕ್ ಅವರ ಹೊಲದಲ್ಲಿ ಸಿರ್ಸಿಯ ಸ್ಕೋಡ್ವೆಸ್ ಸಂಸ್ಥೆ ಆಯೋಜಿಸಿದ್ದ ಸಮುದಾಯ ಆಧಾರಿತ ಸೀಡ್ ಬ್ಯಾಂಕ್ ಉದ್ಘಾಟನೆ ಮತ್ತು ವಿಶಿಷ್ಟ ತಳಿಗಳ ಕ್ಷೇತ್ರ ವೀಕ್ಷಣೆ ಹಾಗೂ ಸಾಂಕೇತಿಕ ಪೈರು ಕಟಾವು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಕುಮಟಾ ತಾಲೂಕಿನ ಕಾಗಾಲು ಗ್ರಾಮದ ಪ್ರಗತಿಪರ ಯುವ ರೈತ ಕಡ್ಲೆಮನೆ ನಾಗರಾಜ್ ಮೋಹನ್ ನಾಯ್ಕ್ ಇವರ ಹೊಲದಲ್ಲಿ ಹಮ್ಮಿಕೊಂಡ ಈ ವಿಶೇಷ ಕಾರ್ಯಕ್ರಮವನ್ನು ಪರಿಸರ ವಿಜ್ಞಾನಿ ಡಾಕ್ಟರ್ ಸುಭಾಷ್ ಚಂದ್ರನ್ ಅವರು ಉದ್ಘಾಟಿಸಿ ಭತ್ತದ ತಳಿಯ ಸಂರಕ್ಷಣೆಯ ಶ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ಪ್ರೊಫೆಸರ್ ನಾಗೇಶ್ ನಾಯ್ಕ್ ಕಾಗಾಲ್ ಮಾತನಾಡಿ, ಸ್ಥಳೀಯ ತಳಿಗಳಾದ ಕಗ್ಗ, ಆರ್ಯನ್, ಹಳಗ, ಚಿಟಿಗ ಒಳಗೊಂಡಂತೆ 600ಕ್ಕೂ ಅಧಿಕ ವೈವಿಧ್ಯಮಯ ಭತ್ತದ ತಳಿಗಳನ್ನು ಸಂರಕ್ಷಿಸಿ ಅವುಗಳ ಬೀಜ ಸಂಗ್ರಹಣೆ ಮತ್ತು ಮುಂದಿನ ದಿನಗಳಲ್ಲಿ ಪ್ರದೇಶ ವಿಸ್ತರಣೆಗೆ ಪೂರಕವಾಗಿರುವಂತೆ ಸಮುದಾಯ ಬೀಜ ಸಂಗ್ರಹಣಾಲಯ ಹೊಂದುವಲ್ಲಿ ಮುಂದಾಗಿರುವ ನಾಗರಾಜ ನಾಯ್ಕರ ಶ್ರಮವನ್ನ ಪ್ರಶಂಸಿಸಿದರು. ವಿಶೇಷ ಗುಣಧರ್ಮವುಳ್ಳ ತಳಿಗಳ ಸಕಾಲಿಕ ಕಟಾವು, ಸಂಗ್ರಹಣೆ, ಸೂಕ್ತ ಸಂಸ್ಕರಣೆ ಮತ್ತು ಆಕರ್ಷಕ ಪ್ಯಾಕಿಂಗ್ ಮೂಲಕ ಮೌಲ್ಯವನ್ನು ವೃದ್ಧಿಸಿ ಮಾರುಕಟ್ಟೆ ಬೇಡಿಕೆ ಹೆಚ್ಚುವಂತೆ ಯೋಜನೆ ರೂಪಿಸಿ ಲಾಭದಾಯಕ ಉದ್ಯಮವಾಗಿ ಪರಿವರ್ತಿಸಿಕೊಳ್ಳಬೇಕು. ಅವಲಂಬಿತ ರೈತರ ಆದಾಯ ಸಾಕಷ್ಟು ಹೆಚ್ಚಳವಾಗುವಂತೆ ನೋಡಿಕೊಳ್ಳಬೇಕೆಂದು ಅವರು ತಿಳಿಸಿದರು. ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಮಾತನಾಡಿ, ಪ್ರಗತಿಪರ ಯುವ ಕೃಷಿಕ ನಾಗರಾಜ್ ನಾಯ್ಕರ ಮಾದರಿ ಕೃಷಿ ಕಾರ್ಯ ಮತ್ತು ಸಂಶೋಧನೆ ಇತರೆ ಯುವ ರೈತರಿಗೆ ಮಾದರಿ ಎಂದರು. ಕಾರ್ಯಕ್ರಮದಲ್ಲಿ ಸ್ಕೋಡ್ವೇಸ್ ಸಂಸ್ಥೆಯ ಗಂಗಾಧರ ನಾಯ್ಕ್, ಹಿರಿಯ ಸಹಾಯಕ ಕೃಷಿ ನಿರ್ದೇಶಕ ವೆಂಕಟೇಶ್, ಹಿರಿಯ ಪೊಲೀಸ್ ನಿವೃತ್ತ ಅಧಿಕಾರಿ ಶಂಕರ್ ಕೆ ನಾಯ್ಕ್, ಪ್ರಮುಖರಾದ ವಿಠೋಬ್ ಅಂಗಡಿಕೇರಿ, ಎಸ್ವಿ ಭಟ್, ಎಂಟಿ ನಾಯ್ಕ್, ದಿವಾಕರ್ ನಾಯ್ಕ್, ಶಂಕರ್ ಶರ್ಮಾ, ಜಾಹ್ನವಿ ಭಟ್, ಟ್ರಿಬ್ಯುನಲ್ ಸದಸ್ಯೆ ಸುರೇಖಾ ನಾಯ್ಕ್, ಮಮತಾ ನಾಯ್ಕ್, ಸಿಜಿ ಹೆಗಡೆ, ಸುಬ್ಬಯ್ಯ ನಾಯ್ಕ್ ಇತರರು ಇದ್ದರು. Canara plus news, Kumta.